ನಮಸ್ಕಾರ. ನಮ್ಮ ಭಾರತದಲ್ಲಿ B P L ration card ಇರೋರ್ ಅಷ್ಟು ಸೌಲಭ್ಯ ಬೇರೆ ಯಾರಿಗೂ ಸಿಗೋದಿಲ್ಲ. ಇವಾಗ ಉಚಿತವಾಗಿ ಮನೆ ಕೂಡ ಕೊಡುವಂತ ಒಂದು ನಿರ್ಧಾರನ ಮಾಡಿದ್ದಾರೆ. ಜೊತೆಗೆ ನಿಮ್ಗೆ ಗ್ಯಾಸಿನ ಸಬ್ಸಿಡಿ ಕೂಡ ಇವಾಗ ಜಾಸ್ತಿ ಮಾಡಿರುವಂತದ್ದು. ಸ್ಪೆಷಲಿ ಈ ಬಜೆಟ್ ಆದ ನಂತರ ನಿಮ್ಗೆ ಸಾಕಷ್ಟು ಬದಲಾವಣೆಗಳು ಆಗಿರುವಂತದ್ದು, ಜೊತೆಗೆ ನಿಮ್ಗೇನೆ ಹೆಚ್ಚಿನ ಬೆನಿಫಿಟ್ಸ್ ಕೂಡ ಇರುವಂತದ್ದು. So B P L ration card ಇದ್ದವರು ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಿಮ್ಗೆ ಈಗ ಉಚಿತವಾಗಿ ಮನೆ ಕೂಡ ಸಿಗುತ್ತೆ. ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು, ಎಲ್ಲಿಗೆ ಹೋಗಿ ಸಲ್ಲಿಸಬೇಕು, ಎಷ್ಟು ಬಡ್ಡಿ ದರದಲ್ಲಿ ನಮ್ಗೆ ಸಾಲ ಸಿಗುತ್ತೆ, ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. B P L ration card ಇದ್ದವರಿಗೆ ಮಾತ್ರ ಅನ್ವಯಿಸುತ್ತೆ. ಮತ್ತೆ ಕಮೆಂಟ್ ಅಲ್ಲಿ ಎ ಪಿ ಎಲ್ ಅವ್ರಿಗೆ ಏನು ಇಲ್ವಾ ಅಂತ ಕೇಳಕ್ ಹೋಗ್ಬೇಡಿ. ಇದು exclusive B P L ration card ಇದ್ದವರಿಗೆ ಮಾತ್ರ. ಇದು ರಾಜ್ಯ ಸರ್ಕಾರದ ಗ್ಯಾರಂಟಿಗಳಲ್ಲ, ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಕೆಲವೊಂದಷ್ಟು ವಿಚಾರಗಳು ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸ್ವಂತ ಮನೆ ಕಟ್ಟಿಸ್ಕೋಬೇಕು, ಹಣ ಇಲ್ಲ ಅಂತ ಹೇಳಿ ಒದ್ದಾಡ್ತಿದ್ರೆ ನಿಮಗೆ ಕೇಂದ್ರ ಸರ್ಕಾರದಿಂದ ಹಣ ಸಹಾಯ ಸಮೇತ ಮಾಡ್ತಾ ಇದ್ದಾರೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾವ ರೀತಿ ಅಪ್ಲಿಕೇಶನ್ ನ ಸಲ್ಲಿಸಬೇಕು ಅಂತ ಹೇಳಿ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವಾಗ ನರೇಂದ್ರ ಮೋದಿ ಅವ್ರದ್ದು ಆವಾಸ್ ಯೋಜನೆ ಅನ್ನೋದ್ರ ಬಗ್ಗೆ ನೀವೆಲ್ಲರೂ ಕೇಳಿರ್ತೀರ. ಈ ಆವಾಸ್ ಯೋಜನೆಯಲ್ಲಿ ಸತತವಾಗಿ ಇಷ್ಟು ವರ್ಷದಿಂದ ಪ್ರತಿ ವರ್ಷ ಬಜೆಟ್ ಆದ ನಂತರ ಇಷ್ಟು ಕೋಟಿನ ಅದಕ್ಕೆ ರಿಲೀಸ್ ಮಾಡ್ತಾರೆ, ಒಂದಷ್ಟು ಒಂದು ಎಕ್ಸ್ ಅಮೌಂಟ್ ರಿಲೀಸ್ ಮಾಡ್ತಾರೆ. ಅದರಲ್ಲಿ ಇಷ್ಟು ಮನೆಗಳು ಈ ವರ್ಷ ಟಾರ್ಗೆಟ್ ಆಗಿ ಇರಬೇಕು, ಈ ವರ್ಷ ಇಷ್ಟು ಮನೆಗಳು ಅಂದ್ರೆ ಇಷ್ಟು ಜನಕ್ಕೆ ನಾವು ಸೌಲಭ್ಯನ ಒದಗಿಸ್ಕೊಳ್ಬೇಕು ಅಂತ ಹೇಳಿ ಒಂದು ಅಪ್ರಾಕ್ಸಿಮೇಟ್ ಐಡಿಯಾನ ಇಟ್ಕೋತಾರೆ. ಅದೇ ರೀತಿ ಈ ಬಾರಿಯ ಒಂದು ಬಜೆಟ್ ಏನ್ ನಡೀತಲ್ವಾ ಟ್ವೆಂಟಿ ಫೋರ್ ಮತ್ತೆ ಟ್ವೆಂಟಿ ಫೈವ್ ನ ಬಜೆಟ್ ಅಲ್ಲಿ, ಸೊ ಈ ಒಂದು ಆವಾಸ್ ಯೋಜನೆಯಲ್ಲಿ two point six seven lakh ಎರಡು ಲಕ್ಷದ ಅರವತ್ತ ಏಳು ಸಾವಿರದ ಇಷ್ಟು ಮನೆಗಳನ್ನ ಈ ಒಂದು ಬಜೆಟ್ ನಲ್ಲಿ ಕಟ್ಟಿಸ್ಬೇಕು. ಅಂದ್ರೆ ಎರಡು ಎರಡೂವರೆ ಲಕ್ಷ ಮನೆಗಳನ್ನ ಈ ವರ್ಷದಲ್ಲಿ ನಾವು ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಏನಿದೆಯಲ್ಲ ಈ ಯೋಜನೆ ಅಡಿ ಹೇಳಿರುವಂತದ್ದು. ಹಾಗಾದ್ರೆ ಇದಕ್ಕೆ ಅಪ್ಲಿಕೇಶನ್ ಸಲ್ಲಿಸೋದು ಹೇಗೆ? ಎರಡೂವರೆ ಲಕ್ಷದಲ್ಲಿ ನೀವು ಸಹ ಆಗಿರ್ಬೋದು. ಅಪ್ಲಿಕೇಶನ್ ಸಲ್ಲಿಸೋದು ಈಸಿ. ಏನ್ ಮಾಡಿ ಅಂತ ಹೇಳಿದ್ರೆ ಎರಡು ಆಪ್ಷನ್ ಹೇಳ್ತೀನಿ ನಾನು. ಒಂದು, ನೀವೇ ಆನ್ಲೈನ್ ಅಲ್ಲಿ ಮಾಡ್ಬೋದು. ನಾನು ನಿಮ್ಗೆ ವೆಬ್ಸೈಟ್ ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. If in case ನನ್ಗೆ ಅಲ್ಲಿ ಹೋಗಿ ವೆಬ್ಸೈಟ್ ಅಲ್ಲಿ ನಂಗೆ ಗೊತ್ತಾಗಲ್ಲ ಅಂತ ಹೇಳಿದ್ರೆ ಯಾವ್ದಾದ್ರೂ ಬೆಂಗಳೂರು ಒನ್ನು, ಸಿ ಎಸ್ ಸಿ ಕೇಂದ್ರಗಳು, ವೆಬ್ಸೈಟ್ ಸೆಂಟರ್, ಸೈಬರ್ ಸೆಂಟರ್ಗಳು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ನೀವು ಹೋಗ್ಬಿಟ್ಟು ಆವಾಸ್ ಯೋಜನೆಗೆ ನಾವು ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ನ ತಗೊಂಡೋಗ್ಬೇಕು. ಅದನ್ನೆಲ್ಲ ನಾನು ಹೇಳ್ತೀನಿ. ಇದನ್ನೆಲ್ಲ ತಗೋ ನೀವು ತಗೊಂಡು ಹೋದ್ರೆ ಡಾಕ್ಯುಮೆಂಟ್ಸ್ನ ನೀವು ಅದಕ್ಕೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಇದು ಸಿಂಪಲ್ ವೇ. ಯಾರ್ಯಾರಿಗೆ ಸೌಲಭ್ಯ ಕೊಡ್ತಾ ಇದ್ದಾರೆ, ಏನೇನು ಕೊಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಸೊ ಇದು ಎಕ್ಸ್ಕ್ಲೂಸಿವ್ ಆಗಿ B P L ration card ಇದ್ದವರಿಗೇನೆ. ನೀವೇನಾದ್ರೂ B P L ration card ನೀವು ಹಳ್ಳಿಯಲ್ಲಿದ್ರು ಅಥವಾ ನಗರದಲ್ಲಿದ್ರು ನೀವೇನಾದ್ರೂ ಮನೆ ನಿರ್ಮಾಣ ಮಾಡಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ ಸರ್ಕಾರದಿಂದ ಹತ್ತು ಲಕ್ಷ ಸಹಾಯಧನ ನಿಮ್ಗೆ ಸಿಗ್ತಾ ಇರುವಂತದ್ದು. ಹತ್ತು ಲಕ್ಷ ಕೊಡ್ತಾರೆ. ಇದು ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ನಿಮ್ಗೆ ಹಣ ಕೊಡುವಂಥದ್ದು, ಫ್ರೀಯಾಗಿ ಕೊಡಲ್ಲ, ಇಂಟ್ರೆಸ್ಟ್ ರೇಟ್ ಕಡಿಮೆ ಇರುತ್ತೆ. ನಿಮಗೆ ಹತ್ತು ಲಕ್ಷ ಸಹಾಯಧನ ಕೊಡ್ತಾರೆ. ಇದ್ರ ಜೊತೆಗೆ ನೀವು ಭೂಮಿ ಖರೀದಿ ಮಾಡಬೇಕು ಅಂತ ಏನಾದ್ರು ರೈತರು ಏನಾದ್ರು ಭೂಮಿ ಖರೀದಿ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ನಿಮಗೂ ಸಹ ಇವಾಗ ಇದರಲ್ಲಿ ಯೋಜನೆಯಲ್ಲಿ ನೀವು ಕೂಡ ಅರ್ಜಿನ ಸಲ್ಲಿಸಬಹುದು. ನಿಮಗೂ ಸಹ ಇದರಲ್ಲಿ ಫೈನಾನ್ಷಿಯಲಿ ಸಪೋರ್ಟ್ ಸರ್ಕಾರದವರು ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಬರೀ ಇದೊಂದೇ ಯೋಜನೆ ಅಲ್ಲ, ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ನಿಮಗೆ ಸಬ್ಸಿಡಿ ಕೂಡ ಈ ಸತಿ ಜಾಸ್ತಿ ಮಾಡಿದ್ದಾರೆ. ಇದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬಗ್ಗೆ ಇಷ್ಟೊತ್ತು ಹೇಳಿದ್ದು ನಾನು. ಆಮೇಲೆ ಈಗ ಸಬ್ಸಿಡಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಬ್ಸಿಡಿಯಲ್ಲೂ ಸಹ ನಿಮ್ಗೆ ಫ್ರೀ ಆಗಿ ಗ್ಯಾಸ್ ಸ್ಟವ್ ಕೂಡ ಕೊಡ್ತಾ ಇದ್ದಾರೆ. ಈ ಸತಿ ನಿಮ್ಗೆ ಒಂದು ಏನ್ ಬಜೆಟ್ ಅಲ್ಲೂ ಸಹ ಇದ್ರ ಬಗ್ಗೆನೂ ಸಹ ಒಂದ್ ಸ್ವಲ್ಪ ಚರ್ಚೆ ಆಗಿ ಇವಾಗ ಗ್ಯಾಸ್ ಸಿಲಿ ಇದು ಸ್ಟವ್ ಮೊದ್ಲಿಂದಾನು ಕೊಡ್ತಾ ಇದ್ರು, ಬಟ್ ಇವಾಗ ಇನ್ನೊಂದ್ ಸ್ವಲ್ಪ ಹೆಚ್ಚುವರಿಯಾಗಿ ಡಿಸ್ಟ್ರಿಬ್ಯೂಷನ್ ಮಾಡಬೇಕು, ಮಹಿಳೆಯರಿಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿ. ಸೊ ಇದು ಕೂಡ B P L ration card ಇದ್ದವರಿಗೆ ಅನ್ವಯಿಸುತ್ತೆ. ನೀವು ಕೂಡ ಇವಾಗ ಸಿಲಿಂಡರ್ ಏನು ಎಂಟ್ನೂರು ರೂಪಾಯಿ ಒಂಬೈನೂರು ರೂಪಾಯಿ ಆಗಿದೆ, ನಿಮಗೆ ಕಡಿಮೆ ದರದಲ್ಲಿ ಜೊತೆಗೆ ಐನೂರಿಂದ ಆರ್ನೂರು ರೂಪಾಯಿ ತನಕನೂ ಸಬ್ಸಿಡಿನ ಕೊಡ್ತಾರೆ. ನಿಮಗೆ ಸಬ್ಸಿಡಿನೂ ಕೊಟ್ಟು ಗ್ಯಾಸು ನಿಮ್ಗೆ ಕಡಿಮೆ ಬೆಲೆಯಲ್ಲಿ ಕೊಡ್ತಾರೆ. ಸೊ ಈ ಒಂದು ಯೋಜನೆಗೂ ಸಹ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಇದು ಸೇಮ್ ಆನ್ಲೈನಲ್ಲೂ ಹಾಕ್ಬೋದಿಲ್ಲ ಅಂದ್ರೆ ನೀವೆಲ್ಲಾದ್ರೂ ಆಚೆ ಸೈಬರ್ ಸೆಂಟರ್ ಬೆಂಗಳೂರನ್ನು ಈ ತರ ಅಲ್ಲಿ ಹೋಗಿ ನೀವು ಹಾಕೋಬಹುದು. ಎರಡರದ್ದು ವೆಬ್ಸೈಟ್ ನಾನು ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ಔಟ್ ಮಾಡ್ಬೋದು. ಸೊ ಇಷ್ಟು ಎರಡು ಯೋಜನೆಗಳು B P L ration card ಇದ್ದವರಿಗೆ ಅಂತ ಹೇಳಿದೆ. ಬಟ್ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಬೇಕು, ನಿಮ್ಮ ರೇಷನ್ ಕಾರ್ಡ್ ಬೇಕು, ನಿಮ್ಮ ಆದಾಯ ಪ್ರಮಾಣ ಪತ್ರ ಬೇಕು, ಜಾತಿ ಪ್ರಮಾಣ ಪತ್ರ ಬೇಕು, ನಿಮ್ದು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಜೊತೆಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ದು ಫಸ್ಟ್ ಪೇಜು ಡೀಟೇಲ್ಸ್ ಬೇಕಾಗುತ್ತೆ. ಇದಿಷ್ಟಿದ್ರೆ ಸಾಕು, ಎರಡು ಯೋಜನೆಗೂ ಸೇಮ್ ಡಾಕ್ಯುಮೆಂಟ್ಸು ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಫ್ರೀ ಮನೆ ಕೊಡ್ತಾರೆ, ಆಮೇಲೆ ನಿಮಗೆ ಗ್ಯಾಸು ಇದು ಬಂದು ಸಬ್ಸಿಡಿ ಮುಖಾಂತರ ನಿಮಗೆ ವರ್ಕೌಟ್ ಆಗುವಂಥದ್ದು. ಸೊ ಇದು ಖಾಲಿ B P L ration card ಇದ್ದವರಿಗೆ ಮಾತ್ರ ಅನ್ವಯಿಸುತ್ತೆ, ಬೇರೆ ಯಾರಿಗೂ ಅನ್ವಯಿಸೋದಿಲ್ಲ. ಸೊ ಹೋಗಿ ಅರ್ಜಿನ ಸಲ್ಲಿಸಿ. ಆಲ್ರೆಡಿ ಆನ್ಲೈನ್ ಮುಖಾಂತರ ಓಪನಿಂಗ್ಸ್ ಆಗಿದೆ ಅರ್ಜಿನ ಸಲ್ಲಿಸೋದಕ್ಕೆ. ನೀವೇನಾದ್ರೂ ಕೇಳ್ತಾ ಇದ್ ಕೇಳ್ತಾ ಇರ್ತೀರಾ ಅಲ್ವಾ, ಮನೆ ತಗೋಬೇಕು, ಗ್ಯಾಸ್ ಹೆಂಗ್ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಇವಾಗ ಅಪ್ಲಿಕೇಶನ್ಸ್ಗಳು ಓಪನ್ ಆಗಿದೆ. ಸೊ ದಯವಿಟ್ಟು ಹೋಗಿ ಅರ್ಜಿನ ಸಲ್ಲಿಸಿ. ಅದು ಒನ್ ಟೈಮ್ ಓಪನ್ ಮಾಡ್ತಾರೆ, ಒಂದೊಂದ್ಸತಿ ಕ್ಲೋಸ್ ಮಾಡ್ತಾರೆ, ಹೇಳಕ್ಕಾಗಲ್ಲ. ಈಗ ಸದ್ಯದ ವಿಷಯ ಪ್ರಕಾರ ಆನ್ ಆಗಿದೆ, ಅಂದ್ರೆ ವೆಬ್ಸೈಟ್ ನಿಮಗೆ ಓಪನ್ ಆಗಿದೆ ಅಪ್ಲಿಕೇಶನ್ಸ್ನ ಹಾಕೋದಕ್ಕೆ. ಸೊ ಹೋಗಿ ಅಪ್ಲಿಕೇಶನ್ ಹಾಕಿ ಯೋಜನೆಗಳ ಪ್ರಯೋಜನನ ನೀವು ಪಡೆಯಿರಿ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಮಾಹಿತಿ ಗೊತ್ತಾಗ್ಲಿ ಎರಡಕ್ಕೂ ಅಪ್ಲಿಕೇಶನ್ಸ್ಗಳು ಓಪನ್ ಆಗಿದೆ ಅಂತ ಹೇಳ್ಬಿಟ್ಟು. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ವಿಡಿಯೋಸ್ ಒಂದಿಗೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.